ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ವಾಹಿನಿಯ ಸಾಧಕರ ಸನ್ನಿಧಿ ಸರಣಿಯಲ್ಲಿ ಜಿ ವಿ ಅಯ್ಯರ್ ಅವರನ್ನು ಕುರಿತಂತೆ ಸಂಚಿಕೆಗಳು ಪ್ರಸಾರವಾಗ್ತಾ ಇದೆ. ಈಗಾಗಲೇ ರಣಧೀರ ಕಂಠೀರವನ ವರೆಗಿನ ಅವರ ಪಯಣವನ್ನು ನಿಮಗೆ ಇಲ್ಲಿ ಕಟ್ಟಿಕೊಟ್ಟಿದ್ದೀವಿ. ಇದಾದ ನಂತರ ಅವರು ಸ್ವತಂತ್ರವಾಗಿ ನಿರ್ದೇಶನ ಹಾಗೂ ನಿರ್ಮಾಣ ಮಾಡಿದಂಥ ಒಂದು ಚಿತ್ರ ಭೂದಾನ. ಅನೇಕ ಕಾರಣಗಳಿಗೆ ಕನ್ನಡದಲ್ಲಿ ಇವತ್ತಿಗೂ ಒಂದು ಮೈಲಿಗಲ್ಲಾಗಿ ನಿಂತಿರುವಂಥ ಚಿತ್ರ ಭೂದಾನ. ಆ ಚಿತ್ರದ ನಿರ್ಮಾಣದ ಹಿನ್ನೆಲೆ ಹಾಗೂ ಚಿತ್ರದ ವೈಶಿಷ್ಟ್ಯಗಳ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ಮಾತಾಡ್ತಾ ಇದ್ದೀನಿ. ಭೂದಾನ ಬಿಡುಗಡೆಯಾಗಿದ್ದು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ. ರಾಜ್ಕುಮಾರ್ ಅವರು ಚಿತ್ರರಂಗಕ್ಕೆ ನಾಯಕರಾಗಿ ಪರಿಚಿತರಾಗಿದ್ದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ. ಅಂದರೆ ಈ ಎಂಟು ವರ್ಷಗಳಲ್ಲಿ ರಾಜ್ಕುಮಾರ್ ಅವರ ಕೇವಲ ಇಪ್ಪತ್ತೊಂಬತ್ತು ಚಿತ್ರಗಳು ಮಾತ್ರ ತೆರೆಗೆ ಬಂದಿದ್ವು. ಅದರಲ್ಲಿ ಎರಡು ಚಿತ್ರಗಳು ಅವರು ಬಾಲನಟರಾಗಿ ಹಾಗೂ ಒಂದು ಪೋಷಕ ಪಾತ್ರದಲ್ಲಿ ಅಭಿನಯಿಸಿದ್ದಂಥ ಚಿತ್ರಗಳನ್ನು ಬಿಟ್ಟರೆ ಇಪ್ಪತ್ತೇಳು ಚಿತ್ರಗಳು ಮಾತ್ರ ತೆರೆಗೆ ಬಂದಿದ್ವು, ಭೂದಾನ ಚಿತ್ರವನ್ನು ಸೇರಿಸಿ. ರಾಜ್ಕುಮಾರ್ ಅವರು ಆರಂಭದಿಂದ ಪೌರಾಣಿಕ, ಐತಿಹಾಸಿಕ ಇಂಥ ಚಿತ್ರಗಳಲ್ಲಿ ಅಭಿನಯಿಸ್ತಾ ಇದ್ದರೆ ಹೊರತು ಸಾಮಾಜಿಕ ಚಿತ್ರಗಳು ಅವರಿಗೆ ಲಭ್ಯವಾಗಿದ್ದು ರಾಯರ ಸೊಸೆ ಚಿತ್ರದಿಂದ. ಅಲ್ಲಿಂದ ಈ ಭೂದಾನದವರೆಗೆ ಅವರು ಕೇವಲ ನಾಲ್ಕು ಸಾಮಾಜಿಕ ಚಿತ್ರಗಳಲ್ಲಿ ನಾಯಕರಾಗಿ ಅಭಿನಯಿಸಿದರು. ಭೂದಾನ ಚಿತ್ರ ಅವರ ನಾಯಕತ್ವದ ಐದನೆಯ ಸಾಮಾಜಿಕ ಚಿತ್ರ. ಈ ಚಿತ್ರದಲ್ಲಿ ಅಭಿನಯಿಸುವಾಗ ರಾಜ್ಕುಮಾರ್ ಅವರಿಗೆ ಮೂವತ್ತ್ಮೂರು ವರ್ಷ ವಯಸ್ಸು. ಆದರೆ ಆ ಚಿತ್ರದಲ್ಲಿ ಅವರು ಮಾಡಿರುವ ಪಾತ್ರ ಅರವತ್ತು ಮೀರಿದಂಥ ಒಬ್ಬ ಹಿರಿಯ ಮನೆಯ ಯಜಮಾನನ ಪಾತ್ರವನ್ನು, ತಮ್ಮ ವಯಸ್ಸಿಗೂ ಮೀರಿದಂಥ ಹಿರಿಯನ ಪಾತ್ರವನ್ನು ರಾಜ್ಕುಮಾರ್ ಅವರು ಮಾಡಿಲ್ಲ ಅಂತ ಅಲ್ಲ. ಭಕ್ತ ಕನಕದಾಸ ಚಿತ್ರದಲ್ಲಿ ಸಹ ಅವರು ಮುಕ್ತಿ ಕಾಣುವವರೆಗೆ ವೃದ್ಧರಾಗುವ ಸನ್ನಿವೇಶಗಳು ಕೂಡ ಇದೆ. ಆದರೆ ಒಂದು ಸಾಮಾಜಿಕ ಚಿತ್ರದಲ್ಲಿ ವೃದ್ಧನ ಪಾತ್ರವನ್ನು ಅವರು ಅಭಿನಯಿಸಿದ್ದು ಇದೇ ಮೊದಲ ಬಾರಿ. ರಾಜಕುಮಾರ್ ಅವರ ಜೊತೆ ಜೊತೆಯಲ್ಲಿಯೇ ಕನ್ನಡ ಚಿತ್ರರಂಗಕ್ಕೆ ಬಂದು ನಮ್ಮ ಸಿನಿಮಾ ರಂಗ ದೊಡ್ಡ ರೀತಿಯಲ್ಲಿ ಬೆಳೆಯೋದಕ್ಕೆ ಕಾರಣರಾದವರು ಉದಯ್ ಕುಮಾರ್ ಹಾಗೂ ಕಲ್ಯಾಣ್ ಕುಮಾರ್ ಅವರು. ಈ ಮೂರು ಜನ ಕುಮಾರ ತ್ರಯರು ಬಂದ ಮೇಲೆ ಕನ್ನಡ ಚಿತ್ರರಂಗಕ್ಕೆ ಒಂದು ವೇಗೋತ್ಕರ್ಷ ಸಿಕ್ಕಿದ್ದು. ಬೇರೆ ಬೇರೆಯಾಗಿ ಹಾಗೂ ಇಬ್ಬಿಬ್ಬರು ಒಟ್ಟಾಗಿ ಅನೇಕ ಚಿತ್ರಗಳಲ್ಲಿ ಅಭಿನಯಿಸಿದ್ದುಂಟು. ಆದರೆ ಈ ಮೂರೂ ಜನ ನಾಯಕರನ್ನು ಒಂದೇ ಚಿತ್ರದಲ್ಲಿ ಪ್ರಮುಖ ಪಾತ್ರದಲ್ಲಿ ತಂದಿದ್ದು ಜಿ ವಿ ಅಯ್ಯರ್ ಅವರ ಸಾಧನೆ. ಐವತ್ತು ಅರವತ್ತರ ದಶಕದಲ್ಲಿ ದೇಶದಾದ್ಯಂತ ಸಂಚಲನವನ್ನೇ ಮೂಡಿಸಿದಂಥ ವಿನೋಬಾ ಭಾವೆಯವರ ಒಂದು ಚಳವಳಿ ಭೂದಾನ ಚಳವಳಿ. ಅಂದರೆ ಸಮಾನತೆಯ ಪಾಠವನ್ನು ಸಮಾಜಕ್ಕೆ ಹೇಳಿದಂಥ ಒಂದು ಚಳುವಳಿ. ಅಗತ್ಯಕ್ಕಿಂತ ಹೆಚ್ಚು ಜಮೀನನ್ನು ಹೊಂದಿರುವಂಥ ಜಮೀನುದಾರರು ಜಮೀನಿಲ್ಲದೆ ಪರದಾಡ್ತಾ ಇರುವಂಥ ಬಡವರಿಗೂ ಕೂಡ ಒಂದಿಷ್ಟು ಭೂಮಿಯನ್ನು ದಾನವಾಗಿ ಕೊಡುವ ಮೂಲಕ ಸಮಾಜದಲ್ಲಿ ಒಂದು ಸಮಾನತೆಯನ್ನು ಸಾಧಿಸಬೇಕು ಅಂತ ವಿನೋಬಾ ಭಾವೆಯವರು ಒಂದು ಕರೆಯನ್ನು ಕೊಡ್ತಾರೆ. ಅದಕ್ಕೆ ದೇಶದಾದ್ಯಂತ ಬೇಕಾದಷ್ಟು ಜನ ಕಾರ್ಯಕರ್ತರು ಆ ಚಳುವಳಿಯನ್ನು ಹಳ್ಳಿ ಹಳ್ಳಿಗಳಿಗೆ ತಲುಪಿಸ್ತಾರೆ. ಎಷ್ಟೋ ಜನ ಶ್ರೀಮಂತರು ತಮ್ಮಲ್ಲಿದ್ದಂಥ ಹೆಚ್ಚುವರಿ ಜಮೀನನ್ನು ಆ ಹಿರಿಯರ ಮಾತಿಗೆ ಬೆಲೆ ಕೊಟ್ಟು ಭೂಹೀನರಿಗೆ ಕೊಡ್ತಾರೆ. ಆ ಭೂಮಿಯನ್ನು ಪಡೆದು ಅದರಲ್ಲಿ ವ್ಯವಸಾಯವನ್ನು ಮಾಡುವ ಮೂಲಕ ಎಷ್ಟೋ ಜನ ಬಡವರು ತಮ್ಮ ಬದುಕನ್ನು ಕಟ್ಕೋತಾರೆ. ಇದು ದೇಶದ ಮುನ್ನಡೆಯಲ್ಲಿ ಒಂದು ಪ್ರಮುಖ ಪಾತ್ರವನ್ನು ವಹಿಸಿದಂಥ ಒಂದು ಚಳವಳಿ. ಇದನ್ನೇ ಆಧಾರವಾಗಿಟ್ಕೊಂಡು ದೇಶದಾದ್ಯಂತ ಬೇರೆ ಬೇರೆ ಭಾಷೆಗಳಲ್ಲಿ ಬಂದಂಥ ಕಥೆ ಕಾದಂಬರಿಗಳನ್ನು ಆಧರಿಸಿ ಜಿ ವಿ ಅಯ್ಯರ್ ಅವರು ತಮ್ಮ ಮಿತ್ರರಾದಂಥ ಬಿ ವಿ ಕಾರಂತ್ ಅವರ ಜೊತೆಯಲ್ಲಿ ಕೂತು ಒಂದು ಚಿತ್ರಕಥೆಯನ್ನು ಸಿದ್ಧ ಮಾಡ್ತಾರೆ. ವಿನೋಬಾ ಭಾವೆಯವರ ಭೂದಾನ ಚಳುವಳಿ, ಅದನ್ನು ಆಧರಿಸಿ ಕಿಶನ್ ಚಂದ್ ಅವರು ಬರೆದಿದ್ದಂಥ ಅದೇ ಹೆಸರಿನ ಒಂದು ಕಥೆ, ಜೊತೆಗೆ ಮುನ್ಷಿ ಪ್ರೇಮ್ಚಂದ್ ಅವರ ಗೋದಾನ ಕಥೆ, ಇದಲ್ಲದೆ ನಮ್ಮ ಕಡಲ ತೀರದ ಭಾರ್ಗವ, ಕೆ ಶಿವರಾಮ ಕಾರಂತರ ಚೋಮನದುಡಿ, ಈ ಎಲ್ಲ ಕಥೆ ಕಾದಂಬರಿಗಳನ್ನು ಅಭ್ಯಾಸ ಮಾಡಿದಂಥ ಜಿ ವಿ ಅಯ್ಯರ್ ಅವರು ತಮ್ಮದೇ ಆದಂಥ ಒಂದು ಚಿತ್ರಕಥೆಯನ್ನು ಸಿದ್ಧ ಮಾಡ್ತಾರೆ. ನೋಡಿ, ಹಿಂದಿನ ಸಂಚಿಕೆಗಳಲ್ಲಿ ನಾವು ಅಯ್ಯರ್ ಅವರ ಚಾಣಾಕ್ಷತನದ ಬಗ್ಗೆ ಬೇಕಾದಷ್ಟು ಉದಾಹರಣೆಗಳನ್ನು ಕೊಟ್ಟಿದ್ದೀವಿ. ರಣಧೀರ ಕಂಠೀರವ ಚಿತ್ರದ ಲಾಭಾಂಶದ ವಿಚಾರದಲ್ಲಿ ಜಿ ವಿ ಅಯ್ಯರ್ ಅವರಿಗೂ ಹಾಗೂ balakrishna ಅವರಿಗೂ ಒಂದು ವಿವಾದ ಕೂಡ ಉಂಟಾಗಿತ್ತು, ಒಂದು ರೀತಿಯಲ್ಲಿ ವೈಮನಸ್ಸು ಕೂಡ ಉಂಟಾಗಿತ್ತು. ಹಾಗಂತ ಜಿ ವಿ ಅಯ್ಯರ್ ಅವರು ಸಿದ್ಧಾಂತವಿಲ್ಲದ ವ್ಯಕ್ತಿಯಾಗಿರಲಿಲ್ಲ. ಯಾಕೆಂದರೆ ಈ ಒಂದು ಕಥೆಯನ್ನು ಸಿದ್ಧ ಮಾಡಿಕೊಂಡ ಮೇಲೆ ಅವ್ರಿಗನ್ಸುತ್ತೆ ಇದರಲ್ಲಿ ಚೋಮನ ದುಡಿಯ ಛಾಯೆ ಸಾಕಷ್ಟು ಇದೆ, ಹಾಗಾಗಿ ನಾನಿದನ್ನು ನೇರವಾಗಿ ನನ್ನ ಕಥೆ ಅಂತ ಹೇಳಿ ಚಿತ್ರ ಮಾಡೋದು ಬೇಡ ಅಂತ ಹೇಳಿ ಅವರು ಶಿವರಾಮ ಕಾರಂತರ ಬಳಿಗೆ ಹೋಗಿ ತಮ್ಮ ಒಂದು ಕಥೆಯನ್ನು ಹೇಳ್ತಾರೆ. ಈ ಕಥೆಯನ್ನು ಕೇಳಿದ ಮೇಲೆ ಶಿವರಾಮ ಕಾರಂತರು, ನನ್ನ ಕಥೆಯೇ ಬೇರೆ, ಇದು ನಿಮ್ಮ ಚಿತ್ರಕಥೆ, ನೀವು ನನ್ನಿಂದ ಇದಕ್ಕಾಗಿ ಅನುಮತಿಯನ್ನು ಪಡೆಯಬೇಕಾದ ಅಗತ್ಯ ಇಲ್ಲ, ನೀವು ಚಿತ್ರ ಮಾಡಿ ಅಂತ ಉದಾರ ಮನಸ್ಸಿನಿಂದ ಹೇಳ್ತಾರೆ. ಅಂದರೆ ಅವತ್ತಿನ ಹಿರಿಯರೆಲ್ಲ ಯಾವ ರೀತಿಯಾಗಿದ್ದರು ಅನ್ನೋದಕ್ಕೆ ಈ ಸಂಗತಿಯನ್ನು ಹೇಳ್ತಾ ಇದ್ದೀನಿ. ಇವತ್ತು ಚಿತ್ರರಂಗದಲ್ಲಿ ನಾವು ನೋಡ್ತಾ ಇದ್ದೀವಿ, ಯಾರದ್ದೋ ಕಥೆಯನ್ನು ಯಾರೋ ಕದೀತಾರೆ, ಅವರಿಗೆ ರಾಯಲ್ಟಿಯನ್ನೇ ಕೊಡದೆ ಅವರ ಹೆಸರನ್ನು ಬಳಸದೆ ಚಿತ್ರ ಮಾಡ್ತಾರೆ, ಆಮೇಲೆ ಕೋರ್ಟಿಗೆ ಹೋಗ್ತಾರೆ, ಅಷ್ಟೊತ್ತಿಗಾಗಲೇ ಆ ಚಿತ್ರ ಮಾಡುವಂಥ ಪರಿಣಾಮವನ್ನು ಮಾಡಿಬಿಟ್ಟಿರುತ್ತೆ. ಇಂಥದ್ದನ್ನು ಬೇಕಾದಷ್ಟನ್ನು ನೋಡ್ತೀವಿ. ಆದರೆ ಅವತ್ತು ಆ ರೀತಿ ಇರಲಿಲ್ಲ ಅಂತ ಅಲ್ಲ, ಆದರೆ ಈ ಒಂದು ಚಿತ್ರದ ಸಂದರ್ಭದಲ್ಲಿ ಜಿ ವಿ ಅಯ್ಯರ್ ಅವರು ತಮ್ಮ ಆ ಒಂದು ರೀತಿಯ ಹಿರಿಯತನವನ್ನು ಕೂಡ ತೋರ್ಪಡಿಸಿದ್ದಾರೆ. ಚಿತ್ರದ ಕಥೆಯನ್ನು ಸಂಕ್ಷಿಪ್ತವಾಗಿ ಹೇಳೋದಾದರೆ, ದಾಸಣ್ಣ ಒಬ್ಬ ಜೀತದಾಳು.
ಲಕ್ಷ್ಮೀಪತಯ್ಯನ ಮನೆಯಲ್ಲಿ ಜೀತಕ್ಕಿರ್ತಾನೆ. ಆತನ ಇಬ್ಬರು ಮಕ್ಕಳು ರಾಮ ಲಕ್ಷ್ಮಣ ಅವರೂ ಕೂಡ ಜೀತದಾಳಾಗಿ ದುಡಿತಾ ಇರ್ತಾರೆ. ದಾಸಣ್ಣನ ಪಾತ್ರವನ್ನು ರಾಜ್ಕುಮಾರ್ ಅವರು ಮಾಡಿದ್ರೆ ಅವರ ಮಕ್ಕಳ ಪಾತ್ರ ರಾಮ ಲಕ್ಷ್ಮಣನ ಪಾತ್ರವನ್ನು ಕಲ್ಯಾಣ್ ಕುಮಾರ್ ಹಾಗೂ ಉದಯ್ ಕುಮಾರ್ ಅವರು ನಿರ್ವಹಣೆ ಮಾಡ್ತಾರೆ. ರಾಜ್ಕುಮಾರ್ ಅವರ ಮಗಳಾಗಿ ಲೀಲಾವತಿಯವರು ಕಾಣಿಸ್ಕೊಂಡಿದ್ದಾರೆ. ಲೀಲಾವತಿಯವರ ಪತಿ ಮಹಾಲಿಂಗ ಭಾಗವತರವರು ಕೂಡ ಈ ಚಿತ್ರದಲ್ಲಿ ಒಂದು ಪಾತ್ರವನ್ನು ಮಾಡಿದ್ದಾರೆ. ಯಾವತ್ತಿಗಾದರೂ ತನ್ನದೇ ಒಂದು ಸ್ವಂತ ಭೂಮಿಯನ್ನು ಹೊಂದಬೇಕು ಅಂತ ಆಸೆ ಇಟ್ಕೊಂಡಿದ್ದಂಥ ದಾಸಣ್ಣ ನಿಷ್ಠನಾಗಿ ಲಕ್ಷ್ಮೀಪತಯ್ಯನ ಮನೆಯಲ್ಲಿ ದುಡಿತಾ ಇರ್ತಾನೆ. ಅವನ ಮಕ್ಕಳು ಕೂಡ ದುಡಿತಾ ಇರ್ತಾರೆ. ಆದರೆ ಎಷ್ಟೇ ಬಾರಿ ಕೋರಿಕೊಂಡರೂ ಸಹ ಅವರಿಗೆ ಯಾವುದೇ ಒಂದು ಜಮೀನು ಸಿಕ್ಕಿರೋದಿಲ್ಲ. ಅದೇ ಸಂದರ್ಭದಲ್ಲಿ ಆ ಹಳ್ಳಿಗೆ ಭೂದಾನ ಚಳುವಳಿಗಾರರು ಬಂದು ಒಂದು ಸಭೆಯನ್ನು ನಡೆಸ್ತಾರೆ. ಆ ಸಭೆಯಲ್ಲಿ ಲಕ್ಷ್ಮೀಪತಯ್ಯ ತನಗೆ ಊರಿನಲ್ಲಿ ಒಂದು ಒಳ್ಳೆಯ ಹೆಸರು ಬರಲಿ ಅಂತ ಹೇಳಿ ಬರಡು ಬಿದ್ದಿದ್ದಂಥ ತನ್ನ ಐದು ಎಕರೆ ಜಮೀನನ್ನು ಆ ಭೂದಾನ ಚಳುವಳಿಗಾರರಿಗೆ ಕೊಡ್ತಾರೆ. ಹಾಗೆ ಕೊಟ್ಟಾಗ ಅದನ್ನು ಆ ಚಳುವಳಿಗಾರರು ದಾಸಣ್ಣನಿಗೆ ಬರೆದು ಕೊಡ್ತಾರೆ. ಆ ಮೂಲಕ ಲಕ್ಷ್ಮೀಪತಯ್ಯನ ಬಳಿ ಜೀತದಾಳಾಗಿದ್ದಂಥ ದಾಸಣ್ಣನಿಗೆ ತನ್ನ ಧಣಿಯ ಜಮೀನೇ ಸಿಗುತ್ತೆ. ಆದರೆ ಅದೊಂದು ಬರಡು ಭೂಮಿ, ಅಲ್ಲಿ ಹೋಗಿ ನಿಂತಾಗ ಆತನಿಗೆ ದಿಕ್ಕೇ ತೋಚದ ಹಾಗಾಗುತ್ತೆ. ಆದರೆ ಕಷ್ಟಪಟ್ಟರೆ ಫಲ ಉಂಟು ಅಂತ ಹೇಳಿ ತನ್ನ ಮಕ್ಕಳ ಜೊತೆಯಲ್ಲಿ ಸೇರಿಕೊಂಡು ಊರಿನ ಹಲವು ಮಿತ್ರರ ಜೊತೆಗೂಡಿ ಆ ಒಂದು ಬರಡು ಜಮೀನನ್ನು ಆತ ಫಲವತ್ತಾದ ಒಂದು ಜಮೀನನ್ನಾಗಿ ಪರಿವರ್ತನೆ ಮಾಡ್ತಾನೆ. ಆದರೆ ಈ ಕೆಲಸಕ್ಕಾಗಿ ಆತ ಲಕ್ಷ್ಮೀಪತಯ್ಯನ ಬಳಿಯೇ ಸಾಲ ತಗೊಂಡಿರ್ತಾನೆ. ಯಾವಾಗ ತನ್ನ ಭೂಮಿ ಪೈರಿನಿಂದ ನಳನಳಿಸ್ತಾ ಒಂದು ಉತ್ತಮ ಕೃಷಿ ಭೂಮಿಯಾಗಿ ಪರಿವರ್ತನೆ ಆಗಿರುತ್ತೋ ಅದನ್ನು ನೋಡಿ ಲಕ್ಷ್ಮೀಪತಯ್ಯನಿಗೆ ದುರಾಸೆ ಉಂಟಾಗುತ್ತೆ. ಆತ ತನ್ನ ಸಾಲಕ್ಕೆ ಆ ಜಮೀನನ್ನು ಬರ್ಕೊಡು ಅಂತ ಹೇಳಿ ಮತ್ತೊಮ್ಮೆ ದಾಸಣ್ಣನನ್ನು ಭೂಹೀನನನ್ನಾಗಿ ಮಾಡ್ತಾನೆ. ಈ ಮಧ್ಯದಲ್ಲಿ ದಾಸಣ್ಣನ ಮಕ್ಕಳಿಬ್ಬರು ಬೇಸತ್ತು ತಮ್ಮ ಬದುಕನ್ನು ಅರಸಿಕೊಂಡು ಒಬ್ಬ ಕ್ರಿಶ್ಚಿಯನ್ನಾಗಿ ಮತಾಂತರಗೊಂಡಿರ್ತಾನೆ, ಮತ್ತೊಬ್ಬ ಮುಸ್ಲಿಂ ಧರ್ಮಕ್ಕೆ ಮತಾಂತರಗೊಂಡಿರ್ತಾನೆ. ಈ ಎಲ್ಲ ವಿದ್ಯಮಾನಗಳಿಂದ ದಾಸಣ್ಣ ಹಣ್ಣು ಹಣ್ಣಾಗಿರ್ತಾನೆ. ಆದರೆ ಆ ಹೊತ್ತಿಗೆ ಮತ್ತೊಮ್ಮೆ ಭೂದಾನ ಚಳುವಳಿಗಾರರು ಹಳ್ಳಿಗೆ ಬಂದಿರ್ತಾರೆ. ಅಲ್ಲಿ ತನ್ನ ಅಳಲನ್ನು ದಾಸಣ್ಣ ತೋಡ್ಕೊಂಡಾಗ ಹಳ್ಳಿಯವರೆಲ್ಲರೂ ಲಕ್ಷ್ಮೀಪತಯ್ಯನಿಗೆ ಒಂದು ಬುದ್ಧಿಯನ್ನು ಹೇಳಿ ಕೊನೆಗೆ ಲಕ್ಷ್ಮೀಪತಯ್ಯನಿಗೆ ಜ್ಞಾನೋದಯವಾಗಿ ತಾನೂ ಕೂಡ ಆ ಹಳ್ಳಿಗರಲ್ಲಿ ಒಬ್ಬನಾಗಿರಬೇಕು ಅಂತ ಹೇಳಿ ತನ್ನ ಮನಸ್ಸನ್ನು ಪರಿವರ್ತನೆ ಮಾಡಿಕೊಂಡು ಆ ಜಮೀನನ್ನು ದಾಸಣ್ಣನಿಗೆ ಬರೆದು ಕೊಡುವಲ್ಲಿಗೆ ಚಿತ್ರ ಮುಕ್ತಾಯವಾಗುತ್ತೆ. ಕುಮಾರತ್ರಯರನ್ನು ಬೇರೆ ಬೇರೆಯಾಗಿ ಚಿತ್ರಗಳಲ್ಲಿ ನೋಡಿದ್ದಂಥ ಚಿತ್ರರಸಿಕರಿಗೆ ಒಟ್ಟಾಗಿ ಈ ಮೂರು ಜನರನ್ನು ನೋಡೋದು ಕೂಡ ಕಣ್ಣಿಗೆ ಒಂದು ಹಬ್ಬ. ಆ ಚಿತ್ರದಲ್ಲಿ ಈ ಮೂರೂ ಜನರ ಒಂದು ಅಭಿನಯ ಕೂಡ ಉತ್ಕೃಷ್ಟ ಮಟ್ಟದಲ್ಲಿತ್ತು. ಹಾಗಾಗಿ ಚಿತ್ರ ಸಾಕಷ್ಟು ಯಶಸ್ಸನ್ನು ಕಾಣುತ್ತೆ. ಮುಂದೆ ಇದೇ ಚಿತ್ರವನ್ನು ಪಳನಿ ಎನ್ನುವ ಹೆಸರಿನಲ್ಲಿ ತಮಿಳಿಗೆ ಕೂಡ ರೀಮೇಕ್ ಮಾಡ್ತಾರೆ. ಅಲ್ಲಿ ಶಿವಾಜಿ ಗಣೇಶನ್ ಅವರು ಮುಖ್ಯ ಪಾತ್ರವನ್ನು ವಹಿಸಿರ್ತಾರೆ. ಈ ಚಿತ್ರ ಕೂಡ ಯಶಸ್ಸನ್ನು ಕಾಣುತ್ತೆ. ದಾಖಲೆಯ ದೃಷ್ಟಿಯಿಂದ ನಾವು ಜಿ ವಿ ಅಯ್ಯರವರ ಸ್ವತಂತ್ರ ನಿರ್ಮಾಣ ಹಾಗೂ ನಿರ್ದೇಶನದ ಚಿತ್ರ ಭೂದಾನ ಅಂತ ಗುರುತಿಸ್ತೀವಿ. ಆದರೆ ಇಲ್ಲಿ ಕೂಡ ಟೈಟ್ಲ್ ಕಾರ್ಡ್ನಲ್ಲಿ ನಿರ್ಮಾಣ ನಿರ್ದೇಶನ ಅಂತ ಪಿ ಎನ್ ಗೋಪಾಲಕೃಷ್ಣನ್ ಹಾಗೂ ಜಿ ವಿ ಅಯ್ಯರ್ ಅವರ ಹೆಸರು ಒಟ್ಟಾಗಿ ಕಾಣಿಸಿಕೊಳ್ಳುತ್ತೆ. ಚಿತ್ರದ ವೈಶಿಷ್ಟ್ಯಗಳ ಬಗ್ಗೆ ಈಗಾಗಲೇ ಸಾಕಷ್ಟು ಅಂಶಗಳನ್ನು ಹೇಳಿದ್ದೀನಿ. ಈ ಚಿತ್ರಕ್ಕೆ ಸಂಗೀತ ಸಂಯೋಜನೆಯನ್ನು ಜಿ ಕೆ ವೆಂಕಟೇಶ್ ಅವರು ನಿರ್ವಹಣೆ ಮಾಡ್ತಾರೆ. ಅವರದ್ದೇ ಕಂಠದಲ್ಲಿ ನೆಂಟ ಕೇಳು ಕಿವಿಗೊಟ್ಟು ಒಂಟಿ ಬಾಳು ಎಡವಟ್ಟು, ಕಟ್ಟು ಕಟ್ಟು ನಡುಕಟ್ಟು ಒಟ್ಟು ಬಾಳಲಿದೆ ಗುಟ್ಟು, ಒಟ್ಟು ಬಾಳಲಿದೆ ಗುಟ್ಟು ಎನ್ನುವ ಒಂದು ಸಮೂಹ ಗೀತೆ ಯಶಸ್ಸನ್ನು ಕಾಣುತ್ತೆ. ಅದಲ್ಲದೆ ದಕ್ಷಿಣ ಭಾರತದ ಖ್ಯಾತ ಗಾಯಕಿಯರಾದ ರಾಧಾ ಜಯಲಕ್ಷ್ಮಿಯವರ ಕಂಠದಲ್ಲಿ ಒಂದು ಪೂಜೆಯ ಸಂದರ್ಭದಲ್ಲಿ ಬಳಕೆಯಾದಂಥ ಪುರಂದರದಾಸರ ರಚನೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ ಒಂದು ವಿಶಿಷ್ಟವಾದ ರಾಗ ಸಂಯೋಜನೆಯಲ್ಲಿ ತೆರೆಯ ಮೇಲೆ ಮೂಡಿಬಂದು ಅವತ್ತಿನ ಕಾಲಕ್ಕೆ ದೊಡ್ಡ ಯಶಸ್ಸನ್ನು ಗಳಿಸುತ್ತೆ. ಇದಾದ ನಂತರ ಜಿ ವಿ ಅಯ್ಯರ್ ಅವರು ತಾಯಿ ಕರುಳು ಚಿತ್ರವನ್ನು ನಿರ್ದೇಶನ ಮಾಡ್ತಾರೆ. ಅಲ್ಲಿ ಕಲ್ಯಾಣ್ ಕುಮಾರ್ ಅವರೇ ನಾಯಕರಾಗಿರ್ತಾರೆ. ಈ ಚಿತ್ರ ಕೂಡ ಯಶಸ್ಸನ್ನು ಕಾಣುತ್ತೆ. ಮುಂದೆ ಇದನ್ನು ಸಹ ತಮಿಳಿನಲ್ಲಿ ದೈವ ಮಗನ್ ಎನ್ನುವ ಹೆಸರಿನಲ್ಲಿ ಶಿವಾಜಿ ಗಣೇಶನ್ ಅವರು ತ್ರಿಪಾತ್ರಗಳಲ್ಲಿ ಅಭಿನಯಿಸಿ ದೊಡ್ಡ ಯಶಸ್ಸನ್ನು ಕಾಣುತ್ತೆ. ಈ ತಾಯಿ ಕರುಳು ಚಿತ್ರದ ಕಥೆ ಬಂಗಾಳಿಯ ನಿಹಾರ್ ರಂಜನ್ ಗುಪ್ತಾ ಅವರು ಬರೆದ ಉಲ್ಕಾ ಕಥೆಯನ್ನು ಆಧರಿಸಿದ್ದು. ಅಂದರೆ ಈ ಎಲ್ಲ ಚಿತ್ರಗಳ ಒಂದು ಹಿನ್ನೆಲೆಯನ್ನು ನೋಡಿದಾಗ ಜಿ ವಿ ಅಯ್ಯರ್ ಅವರಿಗೆ ಇಡೀ ದೇಶದ ಎಲ್ಲ ಭಾಷೆಗಳ ಸಾಹಿತ್ಯದಲ್ಲಿ ನಡೀತಾ ಇದ್ದಂಥ ಒಂದು ಕ್ರಾಂತಿ, ಅಲ್ಲಿ ಬರ್ತಾ ಇದ್ದಂಥ ಮಹತ್ವದ ಕೃತಿಗಳು, ಇವೆಲ್ಲದರ ಪರಿಚಯ ಇತ್ತು. ಜೊತೆಗೆ ಆಳವಾದ ಒಂದು ಅಧ್ಯಯನ ಇತ್ತು. ಆ ಮೂಲಕ ಅವರು ಕನ್ನಡ ಚಿತ್ರರಂಗಕ್ಕೆ ವಿಶಿಷ್ಟವಾದ ಚಿತ್ರಗಳನ್ನು ಕೊಡುವ ನಿಟ್ಟಿನಲ್ಲಿ ತಮ್ಮ ಒಂದು ಪ್ರತಿಭೆಯನ್ನು ಧಾರೆ ಎರೆದಿರೋದನ್ನು ನಾವು ನೋಡಬಹುದು. ಇಲ್ಲಿಂದ ಮುಂದಕ್ಕೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರವರೆಗೆ ಜಿ ವಿ ಅಯ್ಯರ್ ಅವರು ಏಳೆಂಟು ಚಿತ್ರಗಳನ್ನು ನಿರ್ಮಾಣ ನಿರ್ದೇಶನ ಮಾಡ್ತಾರೆ. ಅವುಗಳಲ್ಲಿ ಮುಖ್ಯವಾದವು ಲಾಯರ್ ಮಗಳು, ಬಂಗಾರಿ, ಪೋಸ್ಟ್ ಮಾಸ್ಟರ್, ಕಿಲಾಡಿ ರಂಗ, ರಾಜಶೇಖರ, ಮೈಸೂರು ಟಾಂಗ, ನಾನೇ ಭಾಗ್ಯವತಿ. ಈ ಚಿತ್ರಗಳಲ್ಲಿ ರಾಜಕುಮಾರ್ ಅವರು ಅಭಿನಯಿಸಿರುವುದು ಎರಡೇ ಚಿತ್ರಗಳು. ಭೂದಾನದ ನಂತರ ಒಂದು ರಾಜಶೇಖರ, ಇನ್ನೊಂದು ಕಿಲಾಡಿ ರಂಗ. ಮಧ್ಯದಲ್ಲಿ ರಾಜ್ಕುಮಾರ್ ಹಾಗೂ ಅಯ್ಯರ್ ಅವರ ಮಧ್ಯೆ ಕೂಡ ಒಂದು ಸಣ್ಣ ಕಂದಕ ಉಂಟಾಗಿತ್ತು ಅಂತ ಹೇಳ್ತಾರೆ. ಆ ಒಂದು ಕಂದಕವನ್ನು ನಿರ್ಮೂಲ ಮಾಡುವ ಸಲುವಾಗಿ ಬಿ ಎಸ್ ರಂಗ ಅವರು ಕಿಲಾಡಿ ರಂಗ ಚಿತ್ರವನ್ನು ಅವರಿಂದ ನಿರ್ದೇಶನ ಮಾಡಿಸಿದ್ದಾರೆ ಅನ್ನುವ ಮಾತುಗಳು ಕೂಡ ಕೇಳಿ ಬಂದಿತ್ತು. ಜಿ ವಿ ಅಯ್ಯರ್ ಅವರ ನಿರ್ಮಾಣ ನಿರ್ದೇಶನದ ಈ ಎಲ್ಲ ಚಿತ್ರಗಳು ಬಹುತೇಕ ಯಶಸ್ಸನ್ನು ಕಂಡಿರುವಂಥ ಚಿತ್ರಗಳೇ. ಆದರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಅವರು ತೆರೆಗೆ ತಂದಂಥ ಚೌಕದ ದೀಪ ಇನ್ನಿಲ್ಲದ ಹಾಗೆ ನೆಲ ಕಚ್ಚುತ್ತೆ. ಅದುವರೆಗೆ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಪೋಷಕ ಕಲಾವಿದರಾಗಿ ಒಂದೆರಡು ಚಿತ್ರಗಳಲ್ಲಿ ಅಭಿನಯಿಸಿದ್ದಂಥ ಗಂಗಾಧರ್ ಅವರನ್ನು ರಾಜೇಂದ್ರ ಕುಮಾರ್ ಎನ್ನುವ ಹೆಸರಿನಲ್ಲಿ ಆ ಚಿತ್ರದಲ್ಲಿ ನಾಯಕರನ್ನಾಗಿ ಪರಿಚಯಿಸ್ತಾರೆ. ಅದುವರೆಗೆ ಜಿ ವಿ ಅಯ್ಯರ್ ಅವರು ನಿರ್ದೇಶನ ಮಾಡಿದಂಥ ಕಮರ್ಷಿಯಲ್ ಚಿತ್ರಗಳ ನಿರೂಪಣಾ ವಿಧಾನವನ್ನು ಬಿಟ್ಟು ಸ್ವಲ್ಪ ಬೇರೆ ರೀತಿಯಲ್ಲಿ ಚಿತ್ರ ಮಾಡಬೇಕು ಅಂತ ಚೌಕದ ದೀಪ ಚಿತ್ರವನ್ನು ಮಾಡ್ತಾರೆ. ಆದರೆ ಅವರಿಗೆ ಒಂದು ಕಡೆಯಲ್ಲಿ ಈ ಕಮರ್ಷಿಯಲ್ ಅಂಶಗಳನ್ನು ಬಿಡೋದಕ್ಕೂ ಆಗದೆ, ಆ ಹೊಸ ಅಲೆಗೆ ಒಗ್ಗಿಕೊಳ್ಳಲು ಆಗದೆ ಒಂದು ರೀತಿಯಲ್ಲಿ ಅದು ಎಡಬಿಡಂಗಿ ಚಿತ್ರವಾಗಿದ್ದರಿಂದಾಗಿ ಇನ್ನಿಲ್ಲದ ಹಾಗೆ ನೆಲವನ್ನು ಕಚ್ಚುತ್ತೆ. ಅದಾದ ಮೇಲೆ ಅವರು ವಂಶವೃಕ್ಷ ಚಿತ್ರದ ನಿರ್ಮಾಣದೊಂದಿಗೆ ಮತ್ತೆ ಕನ್ನಡ ಚಿತ್ರರಂಗದ ಒಂದು ಹೊಸ ದಿಕ್ಕಿನಲ್ಲಿ ತಾವೂ ಕೂಡ ತೊಡಗಿಕೊಂಡಿದ್ದು, ಅಲ್ಲಿಂದ ಮುಂದಕ್ಕೆ ಅವರು ಯಾವೆಲ್ಲ ಸಾಧನೆಗಳನ್ನು ಮಾಡಿದ್ರು ಅನ್ನೋದನ್ನು ಮುಂದಿನ ಸಂಚಿಕೆಗಳಲ್ಲಿ ವಿಶದವಾಗಿ ಹೇಳ್ತೀನಿ. ನಮಸ್ಕಾರ.